ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ.
ಇವತ್ತು ಇಪ್ಪತ್ತಾರು ಜನವರಿ. ಸೊ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಹಾಗೂ ಸಮಸ್ತ ನಾಡಿನ ಜನತೆಗೆ ಗಣರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ.
ಸೊ ನಿನ್ನೆ ಒಂದು ಬ್ಲಾಗ್ನ ನೋಡಿದ್ರಿ ನೀವು, ಅಪ್ಪಾಜಿ ಯಾಕೆ ಮನೆಗೆ ಬಂದಿದ್ರು ಅಂತ ಹಾಕಿದ್ದೆ. ಮತ್ತು ಎಂಡಲ್ಲೇನು ಹೇಳಿದೆ, ಹೌದು ನಾನು ಹೇಳಿದೆ ಅವರಿಗೆ, ಇಲ್ಲ ನಿಮ್ಮ ಮನೆಗೆ ಹೋಗ್ರಿ ನೀವು ಅಂತ ಹೇಳಿ. ಯಾಕೆ ಹೇಳ್ದೆಪ್ಪ, ಏನಂತ ಒಂದು ಅನಿವಾರ್ಯತೆ ನನಗಿತ್ತು. ಯಾಕಂದ್ರೆ ನಾನು ಅಪ್ಪಾಜಿನ ಕರೆಸ್ಕೊಂಡಿದ್ದೆ, ಅವರಂತೂ ಬರಕ್ಕೆ ಎಲ್ಲಿ ಹೋಗಂಗಿಲ್ಲ ಅಂತಲೂ ಹೇಳ್ದೆ ನಿಮಗೆ. ನಾನೇ ಅವರಿಗೆ ಫೋರ್ಸ್ಲಿನ ಕರೆಸ್ಕೊಂಡಿದ್ದೆ. ಬಹಳನ ವೀಕ್ ಆಗ್ಯಾರ, ಒಂಚೂರು ನಾನು ಅವರಿಗೆ ಸೇವೆ ಮಾಡಿದ್ರಾಯ್ತು, ಟೈಮ್ ಸರಿ ಏನಾದರೂ ಒಂಚೂರು ರುಚಿ ರುಚಿ ಮಾಡಿಕೊಟ್ಟು ಹೆಂಗಾರ ಅವ್ರಿಗೆ ಒಂಚೂರು ಹೆಲ್ದಿ ಮಾಡಿದ್ರಾಯ್ತು ಅಂತಂದು ಕರೆಸ್ಕೊಂಡಿದ್ದೆ. ಅದ್ರ ಜೊತೆಗೇನು ಟಾಯ್ಲೆಟ್ ಸಮಸ್ಯೆ ಇತ್ತು. ಹೀಗಾಗಿ ಬರ್ರಿ ಬರ್ರಿ ಅಂತ ನಾನು ಒಂದು ರೀತಿ ಜಗಳ ಮಾಡಿ ನಾ ಕರೆಸ್ಕೊಂಡಿದ್ದೆ ಅಂತ ಹೇಳ್ಬೋದು. ನಮ್ಮ ಮನೆಗೆ ಯಾಕೆ ಬರಂಗಿಲ್ಲ ನೀವು ಅಂತ ಹೇಳಿ ಪಾಪ ಬಂದ್ರು ಅವ್ರು. ನಾ ಹಿಂಗೆ ಅನ್ನಕತ್ತೇನ ಅನ್ನೋತ್ಲೆ ಅವ್ವ ಹೋಗಿ ಹೇಳತ್ಲೇನೋ ಬಂದಿದ್ರು. ಅದೆಲ್ಲ ನೋಡಿದ್ರಿ ನೀವು. ಮತ್ತು ಹಂಗೆ ಕರೆಸ್ಕೊಂಡು ನಾನೇ ಯಾಕೆ ಅವರಿಗೆ ನನ್ನ ಮನೆಯಿಂದ ಹೋಗ್ರಿ ಅಂತ ಹೇಳಿದೆ ಅಂತ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡ್ತೀನಿ. ಅಂಥ ಅನಿವಾರ್ಯತೆ ಏನಿತ್ತು ಅನ್ನೋದು ನಿಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ ಅಂತ ಹೇಳಿದ್ದೆ. ಸೊ ಅದನ್ನು ನಾನು ಇವತ್ತು ಹೇಳ್ತೀನಿ, ಯಾಕೆ ಅಪ್ಪಾಜಿ ನಾನು ಕಳಿಸ್ಕೊಟ್ಟೆ ಅಂತ ಹೇಳಿ. ಸೊ ಲಾಗ್ನ ಎಂಡ್ವರೆಗೆ ನೋಡ್ರಿ. ಮತ್ತು ನಾನು ಮಾಡಿದ್ದು ಸರಿನಾ ತಪ್ಪ, ನನ್ನ ಅನಿವಾರ್ಯತೆ ಹೆಂಗಿತ್ತು, ಏನು ನಿಮಗೆ ಹೆಂಗೆ ಅನ್ನಿಸ್ತು, ಆ ವಿಡಿಯೋನ ನೋಡಿ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸ್ರಿ. ಯಾಕಂದ್ರೆ ನನಗಂತೂ ಮನಸ್ಸೊಳಗೆ ಎಲ್ಲೇ ಒಂದು ಭಾಗದೊಳಗೆ ಐತೆ ಐತದ ಬೇಜಾರು ಅನ್ನೋದು ಐತಿ. ಸೊ ನಿಮಗೆ ಹೆಂಗೆ ಅನ್ನಿಸ್ತು, ನಾ ಮಾಡಿದ್ದು ಸರಿನಾ ತಪ್ಪ, ಅದನ್ನು ನನಗೆ ತಿಳಿಸ್ರಿ ಸ್ನೇಹಿತರೆ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಕೊತೀನಿ. ಯಾಕಪ್ಪ ನಾನು ಕಳಿಸಿದೆ ಅಂತ ಹೇಳಿ ಬರ್ರಿ. ಸರಿ ಸ್ನೇಹಿತರೆ, ಲಾಗ್ ಅಂತೂ ಸ್ಟಾರ್ಟ್ ಮಾಡಿಕೊಂಡೆ ನಾನು. ಏನಿಲ್ಲ, ಇವತ್ತು ಯಾವುದು ರೆಸಿಪಿನ ಶೇರ್ ಮಾಡತ್ತಿಲ್ಲ, because ನಾ ಸ್ವಲ್ಪ ಮಾಡುವಂಥ ಸ್ಥಿತಿ ಒಳಗಿಲ್ಲ. ಯಾಕನ್ನೋದು ಹೋಗ್ತಾ ಹೇಳ್ತೇನೆ ನಿಮಗೆ. ಅಪ್ಪಾಜಿಗೆ ಹೇಳಿದೆ ನಿಮ್ಗೆ ಇಷ್ಟೊತ್ತ ನಾನು. ಸೊ ಬಂದಿದ್ರು ಅಪ್ಪಾಜಿ, ಒಂದು ಐದಾರು ದಿವಸ ಇದ್ದರು. ನನ್ನ ಕೈಯಲ್ಲಿ ಎಷ್ಟು ಸಾಧ್ಯ ಅವರಿಗೆ ನಾನು ಚೆನ್ನಾಗಿ ನೋಡ್ಕೊಳಕ್ಕೆ ಪ್ರಯತ್ನ ಪಟ್ಟೆ ಅಂತ ಹೇಳ್ತೀನಿ. ಮತ್ತು ಅವರಿಗೆ ಸ್ವಲ್ಪ ಮೊಣಕಾಲು ನೋವು ಅಂದರು, ಹಾಸ್ಪಿಟ್ಲಿಗೂ ಕಳಿಸ್ಕೊಟ್ಟಿದ್ದೆ. ಸೊ ಎಲ್ಲ ತೋರಿಸ್ಕೊಂಡು ಬಂದಿದ್ರು, ಹಾಸ್ಪಿಟ್ಲಿಗೂ ಹೋಗಿ ಬಂದಿದ್ರು. ಸೊ ಅದೇ ಇರಲಿ ಅಂತನ ಕರೆಸ್ಕೊಂಡಿದ್ದೆ ನಾನು. ಆದ್ರೆ ಏನಾಗ್ಬಿಡುತ್ತಪ್ಪ ಅಂತಂದ್ರೆ, ನನಗೆ ನಾನು ಈಗ ಒಂದಿಷ್ಟು ದಿನದಿಂದ ಹೇಳ್ತಾನೆ ಇದ್ದೀನಿ ನನಗೆ ಕಾಲು ನೋವು ಆಗ್ಯದಂತ. ಮತ್ತು ಒಂದು ಲಾಗ್ ಒಳಗೆ ತೋರಿಸಿದ್ದೆ ನನಗೆ ಕಾಲಿಗೆ ಕುರ ಆಗೈತೆ ಅಂತ ಹೇಳಿ, ಅದನ್ನು ತೋರಿಸಿದ್ದೆ ನಿಮಗೆ ನಾನು. ಅದು ಹೆಂಗಪ್ಪ ಅಂದ್ರೆ, ಕುರ ಅಂದ್ರೆ ನನಗೆ ಅವಾಗ ಅವಾಗ ಆಗ್ತಾನೆ ಇರ್ತೈತಿ. ಯಾಕಂದ್ರೆ ಸ್ವಲ್ಪ ಹೀಟ್ ಜಾಸ್ತಿ ಆತಂದ್ರೆ ಆಗ್ತಾ ಇರ್ತೈತಿ. ಅಷ್ಟೊಂದೇನಿಲ್ಲ, ಒಂದು ಸ್ವಲ್ಪ ನೋವು ಇರ್ತೈತಿ, ಆಮೇಲೆ ಹೋಗ್ಬಿಟ್ಟಿರ್ತೈತಿ. ಬಟ್ ಈ ಸರದ್ದು ಯಾಕೋ ಏನೋ ಬಹಳನ ತ್ರಾಸ ಮಾಡ್ತಂತ ಹೇಳ್ಬೋದು. ಅದು ಕಾಲ್ ಮೇಲೆ ಆಗಿದ್ರು ಆಗಿರೋದ್ರಿಂದ ಮತ್ತು ಅದು ಎಲ್ಬಿಗೆನ ಸ್ವಲ್ಪ ಹತ್ಕೊಂಡನ ಆಗಿತ್ತು ಈ ಸರಿ. ಕಾಲು ಎಲ್ಲ ಏನಿರ್ತೈತಲ್ಲ, ಸೊ ಆ ಮೂಳೆಗೆ ಹತ್ಕೊಂಡನ ಆಗಿತ್ತು. ಅದಕ್ಕೈತೋ ಏನೋ ಭಾಳ ಅಂದ್ರೆ ಭಾಳ ನೋವಾಯಿತು ಆ ಕಾಲಿಗೆ. ಆದ್ರಿಂದ ರೆಸ್ಟ್ ಬೇಕಾಗಿತ್ತು ಅದಕ್ಕೆ, ಆ್ಯಕ್ಚುಲಿ ರೆಸ್ಟ್ ಬೇಕಾಗಿತ್ತು. ಬಟ್ ಅದು ಕುರ ಆಗೋ ಟೈಮ್ನು ಅದೇ ಆಗಿತ್ತು ಮತ್ತು ಸಂಕ್ರಾಂತಿ ಟೈಮ್ನು ಅದೇ ಆಗಿತ್ತು. ಎಷ್ಟೋ ದಿನದಿಂದ ನನಗೆ ಆರ್ಡರ್ಸ್ ಇರಲಿಲ್ಲ. ಅದನ್ನು ಕೂಡ ನಿಮ್ಮ ಜೊತೆ ನಾನು ನನ್ನ ಡೈಲಿ ಬ್ಲಾಗ್ ಒಳಗೆ ಹೇಳ್ಕೊತಾನೆ ಇದ್ದೆ, ಈಗೇನು ಯಾವುದೋ ಆರ್ಡ್ರ್ ಇಲ್ಲ ಯಾವುದೋ ಆರ್ಡ್ರ್ ಇಲ್ಲ ಅಂತ ಹೇಳಿ. ಬಟ್ ಹಬ್ಬದ ನಿಮಿತ್ತ ಒಂದಿಷ್ಟು ಕೆಲವೊಂದು ನನಗೆ ಆರ್ಡರ್ಸ್ ಬಂದಿತ್ತು. ಆ ಕುರ ಆಗಿದ್ದ ಟೈಮು ಅದಾಯಿತು, ನನಗೆ ಆರ್ಡರ್ಸ್ ಬಂದಿದ್ದು ಅದೇ ಟೈಮ್ ಆಗಿಬಿಡ್ತು. ಬಟ್ ಅನಿವಾರ್ಯ ನನ್ನ ಹೊಟ್ಟೆಪಾಡು, ಏನು ಮಾಡೋಕ್ಕಾಗಂಗಿಲ್ಲ. ಹಬ್ಬದಾಗ ಒಂದೆರಡು ಆರ್ಡರ್ ಮಾಡ್ಕೊಂಡೆ ಅಂದ್ರೆ ನನ್ನ ಜೀವನಕ್ಕೆ ಒಂದು ಸ್ವಲ್ಪ ಹೆಲ್ಪ್ ಆಗ್ತಿತ್ತು ಅಂತ ಹೇಳಿ ನಾನು ಅದನ್ನು ಕಾಲು ನೋವಿಂದ ಅಷ್ಟೊಂದು ಲಕ್ಷ್ಯಕ್ಕೆ ತಗೊಳ್ಳಾರ್ದನ ನಾನು ಆರ್ಡ್ರ್ ಬಂದವನ್ನು ಇದ್ರೊಳಗೆ ನಾನು ಮಾಡಿಬಿಟ್ಟೆ, ವಿತೌಟ್ ರೆಸ್ಟ್ ಅಂತ ಹೇಳ್ಬೋದು. ಯಾಕಂದ್ರೆ ಕಾಲು ಅದ್ರಾಗ ಮೊದಲೇ ಸ್ವಲ್ಪ ನಾವು ಓವರ್ ವೇಟ್ ಇರೋದ್ರಿಂದ ನಮ್ಮ ವೇಟ ಇನ್ನೂ ಕಾಲಿಗೆ ಹೆಚ್ಚಾಕೈತೆ ಅಂತ ಹೇಳ್ತೇನೆ. ಜಾಸ್ತಿ ಹೊತ್ತು ನಿಂತು ಕೆಲಸ ಮಾಡಿದ್ರೆ ನಾರ್ಮಲ್ ಇದ್ದಾಗ ಕಾಲು ನೋವು ಬರ್ತಾವೆ. ಅದ್ರಾಗ ನನಗೆ ಕಾಲಿಗೆ ಅಷ್ಟೊಂದು ನೋವು ಆಗಿದ್ರಿಂದ ನನಗೆ ಅದು ಹೊಡೆತ ಕೊಡ್ತಂತ ಹೇಳ್ತೇನೆ. ಆ ಒಂದು ನಾಲ್ಕು ದಿವಸ ಏನು ಸಂಕ್ರಾಂತಿದ್ ನಾ ಏನು ಆರ್ಡರ್ಸ್ ಎಲ್ಲ ಕಂಪ್ಲೀಟ್ ಮಾಡಿ ನಾ ಎಲ್ಲ ನನ್ನ ಸ್ನೇಹಿತರಿಗೆ ಏನು ಹಬ್ಬದೆಲ್ಲ ಕಳಿಸ್ಕೊಟ್ಟೆ. ಮತ್ತು ಖುಷಿ ಆಯಿತು, ಒಂಚೂರು ನನಗೆ ಅರ್ನಿಂಗ್ ಆಯಿತು. ಮತ್ತು ಇನ್ನೊಂದು ಏನಂದ್ರೆ ನಂದು ಅರ್ನಿಂಗ್ ಅಂತ ಏನಿಲ್ಲ, ಯಾಕಂದ್ರೆ ಯೂಟ್ಯೂಬ್ನ ನಾನು ನಂಬ್ಕೊಂಡಿದ್ದೀನಿ. ಬಟ್ ಈಗಂತೂ ಸದ್ಯಕ್ಕೆ ಯೂಟ್ಯೂಬಲ್ಲೇ ಅಷ್ಟೊಂದು ಅರ್ನಿಂಗ್ ಇಲ್ಲ. ಏನು ಯಾವಾಗ ಕೇಳಿದ್ರು ಯೂಟ್ಯೂಬಿಂದ ಬರಂಗೇ ಇಲ್ಲ ಅಂತಾರೆ, ಬರಂಗೇ ಇಲ್ಲ ಅಂತಾರೆ ನೀವು ಅನ್ಬೋದು. ನಾನು ಮೊನ್ನೆನೂ ಹೇಳೇನಿ, ನನಗೊಬ್ರು ಕಮೆಂಟ್ ಕೂಡ ಹಾಕ್ಯಾರ, ನಿಮ್ಮ ಪೇಮೆಂಟ್ ಯೂಟ್ಯೂಬಿಂದ ಬರುವಂಥ ಪೇಮೆಂಟ್ ಬಗ್ಗೆ ವಿಡಿಯೋ ಮಾಡಿರಿ ಅಂತ. ನನ್ನ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ನನ್ನ ಯೂಟ್ಯೂಬ್ ಸ್ಯಾಲ್ರಿ ಏನಪ್ಪ ಅಂದ್ರೆ ವಿತ್ ಪ್ರೂಫ ತೋರಿಸ್ತೀನಿ. ಯಾರು ತೋರ್ಸಾರಿಲ್ಲ ಗೊತ್ತಿಲ್ಲ, ನಂದು ಮಂತ್ಲಿ ಎಷ್ಟು ಬರ್ತೈತೆ ಅನ್ನೋದು ವಿ ವಿತ್ ಪ್ರೂಫ್ ನಿಮ್ಗೆ ಅದನ್ನು ನಾನು ತೋರಿಸಿ ಶೇರ್ ಮಾಡ್ಕೊಳ್ತೀನಿ, ನನ್ನ ಯೂಟ್ಯೂಬಿಂದ ಎಷ್ಟು ಅರ್ನ್ ಮಾಡ್ತೀನಿ ಅಂತ ಹೇಳಿ. ಸೊ ಈ ರೀತಿ ಅದರಿಂದನೂ ಭಾಳ ಬರಾಕತ್ತಿಲ್ಲ ಅಂದಾಗ ನಾನು ಜೀವನಕ್ಕೆ ಮತ್ತೆ ಏನು ಅನಿವಾರ್ಯ ಮಾಡಲೇಬೇಕಾಗ್ತೈತಿ. ಅದಕ್ಕೋಸ್ಕರ ನಾನು ಮಾಡಿದೆ. ಮಾಡಿ ಆದ ನಂತರ ಸ್ವಲ್ಪ ಕಾಲು ನೋವು ಸ್ವಲ್ಪ ಜಾಸ್ತಿನ ಆಯಿತು ಜಾಸ್ತಿನ ಆಯಿತು. ನಂತರ ಅಪ್ಪಾಜಿನ ಕರ್ಕೊಂಡು ಬಂದೆ. ಅಪ್ಪಾಜಿನ ಕರ್ಕೊಂಡು ಬಂದಾಗ ಅಂದ್ರೆ ನಾನು ಯಾವಾಗ್ಲೂ ಇನ್ನೊಂದು ಏನಂದ್ರೆ ಸ್ನೇಹಿತರೆ, ನಾನು ನನ್ನ ಬಗ್ಗೆ ವಿಚಾರ ಮಾಡಿದ್ದು, ನನ್ನ ಬಗ್ಗೆ ನನ್ನ ದೇಹದ ಬಗ್ಗೆ ವಿಚಾರ ಮಾಡಿದ್ದು ಭಾಳನ ಕಡಿಮೆ ಐತಿ. ಭಾಳ ಅಷ್ಟೊಂದು ಸೀರಿಯಸ್ ಯಾವಾಗೂ ತಗೊಳ್ಳೋದಿಲ್ಲ ನಾನು. ಇನ್ನೊಬ್ಬರ ನೋವಿಗೆ ಲಘು ಸ್ಪಂದಿಸ್ತೀನಿ, ಬಟ್ ನನ್ನ ದೇಹಕ್ಕೆ ಏನಾದ್ರೂ ಆದ್ರೆ ನಾನು ಸ್ಪಂದಿಸಂಗಿಲ್ಲ. ಭಾಳ ನೆಗ್ಲಿಜೆನ್ಸಿ ಮಾಡ್ತೀನಿ. ಇದೊಂದು ಬ್ಯಾಡ್ ಅಂದ್ರೆ ಬ್ಯಾಡ್ ಹ್ಯಾಬಿಟ್ ನಂದು. ಸೊ ಹಿಂಗಾದ ಕಾಲು ನೋವಿಂದ ಅಷ್ಟೊಂದು ನಾನು ತಲೆ ಒಳಗೆ ತೊಗೊಂಡಿರಲಿಲ್ಲ. ಕರೆದೆ, ಅಪ್ಪಾಜಿ ಬಂದರು, ಉಳ್ಕೊಂಡ್ರು. ಮತ್ತು ಹೇಳ್ದ ಹಾಗೆ ಅಪ್ಪಾಜಿಗೆ ಹೇಳಿದೆ ನಿಮಗೆಲ್ಲ ಅವ್ರದ್ದು ಟೈಮ್ ಟು ಟೈಮ್ ಆಗಬೇಕು ಅಂತ ಹೇಳಿ. ಮತ್ತು ಫುಲ್ಲಿ ರೆಸ್ಟ್ನಾಗ ಇರ್ತಾರೆ ಅಪ್ಪಾಜಿ, ಅಂದ್ರೆ ಜಾಸ್ತಿ ಹೊತ್ತು ಕೂಡೋಕ್ಕಾಗಿಲ್ಲ, ವೀಕ್ನೆಸ್ ಅಲ್ಲ ಅವರಿಗೆ, ಮಲಗೆ ಇರ್ತಾರಂತ ಹೇಳ್ಬೋದು. ಮತ್ತು ನನ್ನ ಮನೆ ಸಣ್ಣದ ಮನೆ, ಒಂದೇ ಒಂದು ರೂಮ್ ಐತಿ ಮತ್ತು ಒಂದೇ ಒಂದು ಬೆಡ್ ಐತಿ. ಸೊ ಅಪ್ಪಾಜಿ ಬಂದರು, ನಾನು ಅವ್ರು ಬಂದ ಖುಷಿ ಒಳಗೆ ನಾನು ಅವ್ರಿಗೆ ಆದಷ್ಟು ಚಲೋ ನೋಡ್ಕೋಬೇಕು, ಚೆನ್ನಾಗಿ ನೋಡ್ಕೋಬೇಕು, ಅವ್ರದ್ದೆಲ್ಲ ಹೆಂಗೆ ಐತಿ ಟೈಮ್ ಸರಿ ಅದನ್ನು ಮಾಡಬೇಕು, ಅವರಿಗೆ ಬಿಸಿ ಬಿಸಿದ ಇಷ್ಟ ಅದನ್ನು ಬಿಸಿ ಬಿಸಿದ ಮಾಡಿಕೊಡ್ಬೇಕು. ಎತ್ತಾಗ್ರ ಅಪ್ಪಾಜಿ ಸ್ವಲ್ಪ ರುಜ ಆದ್ರೆ ಸ್ವಲ್ಪ ಎನರ್ಜಿ ಬಂದು ಅವ್ರ ಮ ಆ್ಯಕ್ಟಿವ್ ಆದ್ರೆ ಸಾಕನ್ನೋ ಒಂದು ಹುಮ್ಮಸ್ಸೊಳಗೆ ಅವ್ರು ಬಂದು ಖುಷಿ ಒಳಗೆ ನನ್ನ ಕಾಲು ನೋವಿನ ಲೆಕ್ಕನ ಇರಲಿಲ್ಲ ನನಗೆ. ಸೊ ಮಾಡಿದೆ ಅಂತ ಹೇಳ್ಬೋದು.
ಮತ್ತು ಹೇಳಿದಾಗ ಅವ್ರೇನು ಹಬ್ಬ ಅನ್ನೋ ಊಟನೂ ಮಾಡಂಗಿಲ್ಲ, ಬಟ್ ಏನು ತಿಂತಾರಲ್ಲ ಅದು ಸಿಸ್ಟಮೆಟಿಕ್ ಆಗಬೇಕು ಅವರಿಗೆ, ಬಿಸಿದ ಬೇಕು, ಟೈಮ್ ಸರಿ ಬೇಕು. ಈ ಥರ ಒಂಚೂರು ನಾನು ಸೇವಾ ಮಾಡಿದೆ ಅಂತ ಹೇಳ್ಬೋದು ನನ್ನ ಖುಷಿ ಒಳಗನ. ಬಟ್ ಅದು ಎಲ್ಲೋ ನನಗೆ ವಿತೌಟ್ ರೆಸ್ಟ್ ಒಳಗೆ ಮಾಡಿದ್ದ ನನ್ನ ಕಾಲಿಗೆ ಭಾಳನ ಹೊಡೆತ ಕೊಡ್ತು ಸ್ನೇಹಿತರೆ. ವಿಪರೀತ ಅಂದ್ರೆ ವಿಪರೀತ ಕಾಲು ಬಾವು ಬಂದ್ಬಿಡ್ತು, ಭಾಳನ ನೋವಾಯಿತು. ಸಾಕಷ್ಟು ತ್ರಾಸ ಅನುಭವಿಸಿದೆ ನಾನು ಒಂದು ಎರಡು ಮೂರು ದಿವಸ. ಆಮೇಲೆ ಅದು ಯಾವಾಗ ಕುರ ಆಗಿತ್ತು ಅವಾಗಿಂದನ ತಂಗಿ ಭಯಾಕತ್ತಿದ್ಲು, ತೋರಿಸ್ಕೊಂಡ್ ಬಾ ಬಿಡಾಕ್ ಹೋಗ್ಬೇಡ, ತೋರಿಸ್ಕೊಂಡ್ ಬಾ ಬಿಡಾಕ್ ಹೋಗ್ಬೇಡ ಅಂತ. ಕಾವೇರಿ ಅಂತೂ ಸಿಕ್ಕಾಪಟ್ಟಿ ಬೈದಾಳ, ಬ್ಯಾಡ ಆರ್ಡರ್ಸ್ ಹೆಂಗಾರ ಮಾಡೋನ್ ಮ್ಯಾನೇಜ್ ಮಾಡೋನ್, ಮೊದಲು ಕಾಲು ಆರಾಮ್ ಮಾಡ್ಕೊ ಅಂತ. ಬಟ್ ನಾನು ಅದನ್ನ ಹೇಳ್ತೇನಲ್ಲ, ಇಲ್ವಾ ಈಗ ಒಂದು ಹಬ್ಬದಾಗ ಒಂದು ನಾಲ್ಕು ದಿವಸ ಆರ್ಡರ್ಸ್, ಆಮೇಲೆ ಎಲ್ಲ ಆರ್ಡರ್ಸ್ ಅದಾವ, ಈಗ ಒಂದ್ ಎರಡು ದುಡ್ಡು ದುಡ್ಕೋತೇನೆ ಬಿಡ ಅಂತಂದು ಹಿಂಗೆ ಸ್ವಲ್ಪ ನೆಗ್ಲಿಜೆನ್ಸಿನ ಮಾಡಿಕೊಂಡೆ. ಬಟ್ ಆಮೇಲೆ ಅದು ಭಾಳನ ವಿಪರೀತ ನೋವು ಆದ ತಕ್ಷಣ ಅಂದ್ರೆ ಭಾಳನ ಭಯಕತ್ಲು ತಂಗಿ. ಕರ್ಸಿದೆ ಆಕೆಗೆ, ಭಾಳ ನೋವಾಗೈತೆ ನೋಡ್ಬಾ ಅಂತ. ಸಿಕ್ಕಾಪಟ್ಟಿ ಬೈದ್ಲು. ಬೈದಿಂದ ಮತ್ತು ನಾನು ಹಾಸ್ಪಿಟ್ಲಿಗೆ ಹೋದೆ. ಹೋದಾಗ ಡಾಕ್ಟರ್ ಇಮಿಡಿಯೇಟ್ ಆ ಕಾಲು ನೋಡಿದ ತಕ್ಷಣ ಅಂದ್ರೆ ಅವ್ರು ಹೆಂಗೆ ಥಿಂಕ್ ಮಾಡಿದ್ರು ಏನೋ ಗೊತ್ತಿಲ್ಲ, ಸಡನ್ನಾಗಿ ನೀವು ಅಡ್ಮಿಟ್ ಆಗಬೇಕು, ಇದ್ರದ್ದು ಒಂದು ಸಣ್ಣದ ಆಪ್ರೇಷನ್ ಆಗಬೇಕು, ಕಾಲು ಫುಲ್ ಸ್ವೆಲ್ಲಿಂಗ್ ಐತಿ, ಮೇ ಬಿ ಒಳಗಡೆ ಪಸ್ ಗಿಸ್ ಆಗಿರ್ಬೋದು ಅಂತ ಹೇಳಿ. ನಾನಂತೂ ನಿಜವಾಗ್ಲೂ ನನಗೆ ಏನು ಮಾಡ್ಬೇಕಂತನ ಗೊತ್ತಾಗಲಿಲ್ಲ ನನ್ನ ಇರೋ ಪರಿಸ್ಥಿತಿಗೆ. ಮತ್ತು ಆಮ್ಯಾಗ ಆಪ್ರೇಷನ್ನು ಅದು ಇದು ಅನ್ನೋದ್ಲ ಸ್ವಲ್ಪ ಭಯಾನೂ ಆಯಿತು. ಆ ಫೈನಾನ್ಷಿಯಲಿ ನೆನೆಸಿದ್ರು ಭಯ ಆಯಿತು, ನನ್ನ ನೋವು ನೆನೆಸಿದ್ರು ಭಯ ಆಯಿತು. ಆದರೂ ಅವರಿಗೆ ನಾನು ಹೇಳ್ದೆ, ಇಲ್ಲ ಸರ್ ಸ್ವಲ್ಪ ಟ್ಯಾಬ್ಲೆಟ್ಸ್ ಅದು ಕೊಡ್ರಿ, ಒಂದು ಇನ್ನೊಂದು ಎರಡು ದಿವ್ಸ ನೋಡ್ತೀನಿ ಹಂಗಂತ ಹೇಳಿದೆ. ನಮ್ಮ ತಂಗಿಗೂ ಹೇಳಕ್ಕೆ ಹಚ್ಚಿದೆ. ಆಕಿ ಸಿಟ್ಲೇನ ನೋಡಿಲ್ಲ, ಇನ್ನೂ ಬರೀ ಇದ್ರಾಗ ಅದಿಲ್ಲ ನೀನು ಅಷ್ಟು ಸೀರಿಯಸ್ ಆಗಿ ಹೇಳಿದ್ರು ತಗೋ ಅಲ್ಲಿ ಅನ್ನೋ ರೀತಿ ಒಳಗೆ. ಬಟ್ ನಾ ಹೇ ನಾನು ಹಿಂಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಕ್ಕೆ ಮತ್ತೆ ಅವ್ರಿಗೆ ಹೇಳಿದ್ಲು. ಅವರು ಒಂದಿಷ್ಟು ಟ್ಯಾಬ್ಲೆಟ್ಸನ್ನು ಬರೆದು ಕೊಟ್ಟರು, ಪೇನ್ ಕಿಲ್ಲರ್ ಆಗಿರ್ಬೋದು ಮತ್ತೊಂದಾಗಿರ್ಬೋದು ಕೊಟ್ಟರು. ಆಮ್ಯಾಗ ಒಂದು ಆಯಿಂಟ್ಮೆಂಟ್ ಕೊಟ್ಟರು. ಇದನ್ನು ಸ್ವಲ್ಪ ಸಾರಿ ಇದನ್ನು ಸ್ವಲ್ಪ ಒಂದೆರಡು ದಿವಸ ಮೂರು ದಿವಸ ಹಚ್ಚಿ ನೋಡ್ರಿ, ಟ್ಯಾಬ್ಲೆಟ್ ತಗೋರಿ. ಬಟ್ ನನಗೆ ಹೇಳ್ಬೇಕಂದ್ರೆ ಅದನ್ನು ಓಪನ್ ಮಾಡಿ ನಾವು ಅದನ್ನು ಸ್ಮಾಲ್ ಆಪ್ರೇಷನ್ ಟೈಪ್ ಪಸ್ ಗಿಸ್ ತೆಗೆದು ಎಲ್ಲನ ಕ್ಲೀನ್ ಮಾಡಬೇಕು ಅಂತ ಹೇಳಿದರು. ಸೊ ಹಿಂಗೆ ಹೇಳೋತ್ಲೆ ಅಂದ್ರೆ ಏನಪ್ಪ ಇದು ಅಂತ ಭಯ ಹುಟ್ಟಿಬಿಡುತ್ತೆ ನನಗೆ. ಆಮೇಲೆ ಬಂದ್ವಿ ಮನೆಗೆ. ಮನೆಗೆ ಬಂದಾದಮೇಲೆ ಅಪ್ಪಾಜಿ ವೇಟ್ ಮಾಡ್ತಾನೆ ಇದ್ದರು, ಹಾಸ್ಪಿಟ್ಲಿಗೆ ಹೋಗ್ಯಾಳ, ಏನಾಗೈತೋ ಏನು ಅಂತ ಹೇಳಿ. ಸೊ ಬಂದು ಹಂಗೆ ಜಸ್ಟ್ ನಾವೆಲ್ಲ ಮಾತಾಡ್ತಾ ಇದ್ವಿ, ನಾನು ತಂಗಿ ಮತ್ತು ಅಪ್ಪಾಜಿ ಕೇಳಿದ್ದಕ್ಕೂ ಹಿಂಗೆ ಹಿಂಗೆ ಅಂದ್ರಿ ಡಾಕ್ಟ್ರ್ ಅಂತ ಹೇಳ್ತಾ ಇದ್ದೆ. ಅವ್ರು ಇನ್ನೂ ನಾ ಹೇಳ್ತಾನೆ ಇದ್ದೆ, ಅವಾಗನ ಎಲ್ಲ ಇದನ್ನು ಮಾಡಿದರು. ಅಂದರೆ ನಾನು ಹಾಸ್ಪಿಟ್ಲಿಂದ ಬರ್ತಾನ ತಮ್ಮನ ಮುಂದೆ ಅಂದೆ, ಇಲ್ಲಪ್ಪ ಅಪ್ಪಾಜಿನ ಸ್ವಲ್ಪ ಈಗ ಕರ್ಕೊಂಡು ಹೋಗ್ಬಿಡ, ನಾನು ಸ್ವಲ್ಪ ಆರಾಮಾದ್ಮೇಲೆ ಮತ್ತೆ ಅವ್ರಿಗೆ ಕರ್ಕೊಂಡು ಬರ್ತೇನೆ ನಾನು. ಮತ್ತು ನಾನು ಅವರಿಗೆ ಮಾಡ್ಬೇಕು ಅವರಿಗೆ, ಅವ್ರಿಗೆ ಅವ್ರಿಗೆ ಚೆನ್ನಾಗಿ ನೋಡ್ಕೋಬೇಕಂತ ನಾ ಅವ್ರಿಗೆ ಕರ್ಸ್ಕೊಂಡೇನಿ. ಈಗ ನಾನು ರೆಸ್ಟ್ ಒಳಗಿದ್ದಾಗ ಅವ್ರಿಗೆ ಯಾರು ನೋಡ್ಕೋಬೇಕು? ಮತ್ತು ಕಾವೇರಿನೂ ಪಾಪ ಹೋಗ್ಬಿಡಕ್ಕಿ. ಮತ್ತು ಅವರಿಗೆಲ್ಲ ಟೈಮ್ ಸರಿ ಟಿಫನ್ ಆಗಿರ್ಬೋದು, ಊಟದ್ದಾಗಿರ್ಬೋದು, ಯಾಕಂದ್ರೆ ಅವರಿಗೆ ಆರೈಕೆ ಬೇಕಂತ ನಾ ಕರ್ಕೊಂಡು ಬಂದು ಈಗ ಅವ್ರನ್ನ ಸುಮ್ಮನೆ ಮನ್ಯಾಗ ಇಟ್ಕೊಂಡು ನಾನು ನನ್ನ ರೆಸ್ಟ್ ಒಳಗಿದ್ರೆ ಸರಿ ಅನ್ಸಂಗಿಲ್ಲ ಅಂತ ಹೇಳ್ಬಿಟ್ಟು ಈಗ ಒಂದು ಸ್ವಲ್ಪ ದಿವಸ ಕರ್ಕೊಂಡು ಹೋಗ್ಬಿಡು ಮಂಜು, ನಾನು ಆರಾಮಾದ್ಮೇಲೆ ಮತ್ತೆ ಕರ್ಕೊಂಡು ಬರ್ತೀನಿ ಅಂತಂದೆ. ತಮ್ಮನೂ ಹಂಗ ಅಂದ. ಯಾಕಂದ್ರೆ ರೆಸ್ಟ್ ಅಂದಮೇಲೆ ಏನಾಗ್ತೈತಿ ಸ್ನೇಹಿತರೆ, ಸ್ವಲ್ಪ ಬೆಡ್ಡ ಬೇಕಾಗ್ತೈತಿ ಕಾಲ ಆದ್ರಿಂದ. ಅಂದ್ರೆ ಕೆಳಗಡೆ ಅನ್ನೋತ್ಲೆ ಅಂದ್ರೆ ಕುಂದ್ರೋದು ಏಳೋದು ಸ್ವಲ್ಪ ಭಾರ ಬಿದ್ದು ಭಾಳನ ನೋವು ಆಗಾಕತ್ತೈತಿ ಅದು. ಅದಕ್ಕೆ ನಮ್ಮ ಮನೆಯೊಳಗೆ ಇರೋದು ಬೆಡ್ ಒಂದೇ ಅಲ್ಲ, ಸೊ ಸ್ವಲ್ಪ ರೆಸ್ಟಿಗೆ ಬೆಡ್ಡ ಬೇಕಾಗಿತ್ತು. ಹಿಂಗಾಗಿ ಮತ್ತು ಇದ್ರ ಮಧ್ಯೆ ಏನಂದ್ಲ, ಇಲ್ಲ ಅಪ್ಪನೂ ಬರಲಿ ನೀನು ಬರಲಿ ಎಲ್ಲರೂ ಮನೆಗೆ ನಡೆದ್ ಬಿಡ್ರಿ, ಅಲ್ಲೇ ನಾನೆಲ್ಲ ನೋಡ್ಕೊಳ್ತೇನೆ, ಈಗ ಬೇಡ ಬೇಡ ರೆಸ್ಟ್ ಐತಿ ನಿನಗೆ, ಇಲ್ಲಿರೋದು ಬೇಡ ನೀನು ಅಂತ ತಂಗಿ ಒಂದು ಸ್ವಲ್ಪ ಇದನ್ನ ಮಾಡಿದ್ಲು, ಸೀರಿಯಸ್ ಆಗಿನ ಹೇಳಾಕತ್ಲು. ಇಲ್ಲ ನಡಿ ಮನೆಗೆ ನಡಿ, ಅಲ್ಲೇ ನಡಿ, ಅಪ್ಪನೂ ಅಲ್ಲೇ ಬರಲಿ ನೀನು ಬಂದ್ಬಿಡ, ಬೇಡ ಬೇಡ ಇಲ್ಲಿರೋದು ಬೇಡ ನೀನು, ರೆಸ್ಟ್ ಆಗೋದಿಲ್ಲ, ನೀನು ಮಾಡೋದಿಲ್ಲ, ನೀ ರೆಸ್ಟ್ ಗೊತ್ತೈತೆ ನನಗೆ, ಮತ್ತು ಆರ್ಡರ್ಸ್ ಅದು ಇದಂತ ನಿಂದಿರ್ತಿ ಅಂಥೇಳಿ ಭಯಕತ್ಲು. ಆಮೇಲೆ ಇಲ್ಲ ತಗೋ, ನಾ ಯಾವುದು ಆರ್ಡರ್ಸ್ ತೊಗೊಳೋದಿಲ್ಲ ಈಗ, ನಾ ಫುಲ್ಲಿ ರೆಸ್ಟ್ ಮಾಡ್ತೀನಿ, ಅಪ್ಪಾಜಿನ ಬೇಕಾದ್ರೆ ಕರ್ಕೊಂಡು ಹೋಗಿ ಸ್ವಲ್ಪ ದಿವ್ಸ ಈಗ, ಆಮೇಲೆ ನನ್ನ ಮನೆಗೆ ಬರವಲ್ರಕ ನಾನು ರೆಸ್ಟ ಮಾಡ್ತೀನಿ ಅಂತಂದೆ. ಅದ್ರಾಗೂ ಮೇನ್ ಇನ್ನೊಂದು ಏನು ರೀಸನ್ ಅಂದ್ರೆ ಸ್ನೇಹಿತರೆ, ಮಗಳದು ಪ್ರಿಪ್ರೇಟರಿ ಎಕ್ಸಾಮ್ ನಡೆದಾವ ಈಗ ಈ ಸರಿ ಆಕಿ S S L C. So ನಾನು ಹೋಗಿ ಆಕಿಗೆ ಡಿಸ್ಟ್ರಾಕ್ಟ್ ಅಥವಾ ಡಿಸ್ಟರ್ಬ್ ಆಗೋದು ಬೇಡ. ಆಮೇಲೆ ಮಗ ಹೆಂಗಂದ್ರೆ ನಾ ಹೋದ್ನಂದ್ರೆ ಜಾಸ್ತಿ ಸ್ವಲ್ಪ ಅಭ್ಯಾಸ ಕಡೆ ಕಡಿಮೆನ, ನನ್ನ ಕಡೆ ಜಾಸ್ತಿ ಇರ್ತಾನವ. ಈಗ ಎಕ್ಸಾಮ್ ಟೈಮ್ನಾಗ ಆ ಥರ ಎಲ್ಲ ಆಗೋದು ಬೇಡ ನನ್ನಿಂದ ಅವ್ರಿಗೆಲ್ಲ, ಮತ್ತು ತಂಗಿನೂ ಪಾಪ ಡ್ಯೂಟಿಗೆ ಹೋಗೋಕಿ ಬೇಡ ಅಂದ್ಕೊಂಡು ನಾನು ಹೋಗಲಿಲ್ಲ. ರೆಸ್ಟ್ ಹೋದಲ್ಲ, ನಾ ಇಲ್ಲ ಆರಾಮಾಗಿ ಮಾಡ್ತೀನಿ ಬಿಡು ಅಂತ ಹೇಳಿ. ಸೊ ಈ ಥರ ಮಾತಾಡ್ತಾನ ಅಪ್ಪಾಜಿ ಪಾಪ ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಎಲ್ಲ ಅವ್ರದ್ದು ಫೋನು ಗ ಚಸ್ಮಾ ಟ್ಯಾಬ್ಲೆಟ್ಸು ಎಲ್ಲನೂ ಇಲ್ಲಿ ತಗೋರ್ವ ಆರಾಮಾಗ, ನಾನು ಮನೆಗೆ ಹೋಗಿರ್ತೀನಿ, ಏನಾಗಂಗಿಲ್ಲ, ನಾನು ಹೆಂಗಾರ ಮ್ಯಾನೇಜ್ ಮಾಡ್ತೀನಿ ತಗೋ, ಮೊದಲು ನೀ ಆರಾಮಾಗ ಅಂತಂದ್ರು. ಅಂದ್ಮ್ಯಾಗ ನನಗೆ ಹೆಂಗಂದ್ರೆ ಕುತ್ತಿಗೆ ಹಿಚ್ಕೋದಂತಾರಲ್ಲ ಆ ಥರ ಅನ್ಸಕತ್ಬಿಟ್ಟಿತ್ತು, ಏನಪ್ಪ ನಾನು ಕರ್ಕೊಂಡು ಬಂದು ಈಗ ನಾನು ಅವ್ರಿಗೆ ಹೋಗಿ ಅನ್ನಕತ್ತೇನಲ್ಲ ಅಂತ. ಬಟ್ ಈ ಥರ ಅನಿವಾರ್ಯ ಸ್ನೇಹಿತರೆ, ನಿಮ್ಗೆ ಏನಪ್ಪ ಅಂತಂದ್ರೆ ಅದು ತೋರಿಸ್ತೀನಿ ನನ್ನ ಕಾಲು ಏನಾಗಿತ್ತು ಅಂತ ಹೇಳಿ, ಆ ವಿಡಿಯೋ ನೋಡ್ಕೊಂಡು ಬರ್ರಿ. ನಾನು ಮತ್ತೆ ನಿಮ್ಗೆ ಕಂಟಿನ್ಯೂ ಆಗಿ ಮಾತಾಡ್ತೇನೆ, ಅಂದರೆ ಏನು ಕಾಲು ನೋವು ಹೆಂಗಾಗೈತಿ ಏನಾಗೈತಿ ಅಂತ ಹೇಳಿ. ಬಟ್ ನಾ ಇವತ್ತು ವಿಡಿಯೋ ಮಾಡತ್ತೀನಿ, ಸೊ ಇವತ್ತು ಫುಲ್ಲಿ ಬೆಟರ್, ಫುಲ್ಲಿ ಅದು ಡ್ರೈ ಆಗೈತಿ, ಇನ್ನು ಪೇನ್ಫುಲ್ ಕಡಿಮೆ ಆಗೈತಿ. ಅದು ಕುತ್ಕೊಂಡು ಒಂದು ಎರಡು ನಿಮಿಷ ಮಾತಾಡಕತ್ತೀನಿ, ಇದು ಗೊತ್ತಾದ್ರೆ ಇದನ್ನೂ ಬೈಸ್ಕೊತೀನಿ ನಮ್ಮ ಮನ್ಯಾಗ ಈಗ ಎದ್ದು ಕೂತೇನೆ ಅಂತಂದ್ರೆ, ಯಾಕಂದ್ರೆ ಅಷ್ಟು ನೋವು ಬಹಳನ ಆಗಿತ್ತು ಸ್ನೇಹಿತರೆ ಅದು, ಅದಕ್ಕೋಸ್ಕರ. ಸೊ ಅದನ್ನ ನೋಡ್ಕೊಂಡು ಬರ್ರಿ, ನನ್ನ ಕಾಲು ಪೇನ್ ಏನು ಹೆಂಗಾಗೈತೆ ಅಂತ ಹೇಳಿ ನಾನು ನಿಮ್ಗೆ ಮತ್ತೆ ಸಿಗ್ತೀನಿ.
ಸ್ನೇಹಿತರೆ ನೋಡ್ರಿ, ಈ ಒಂದು ನನ್ನ ಬಲಗಾಲ್ ಪಾದದ ಮೇಲೆ ನಿಮ್ಗೆ ಕಪ್ಪಂದು ಒಂದು ಮಾರ್ಕ್ ಕಾಣಿಸ್ತಾ ಇರ್ಬೋದು, ಅಥವಾ ಒಂದು ಸಣ್ಣ ಗಂಟು ಥರ ಕಾಣಿಸ್ತಾ ಇರ್ಬೋದು.
ಇದು ಯಾವಾಗ ನನ್ನ ಕಾಲ ಮ್ಯಾಗ ಏನು ಕೆಡಕೊಂಡೇನೋ ಏನು ಬೀಳಿಸ್ಕೊಂಡೇನೋ ಗೊತ್ತಿಲ್ಲ. ಇದು ಬೀಳಿಸ್ಕೊಂಡಿದ್ದು ಅಲ್ಲೇ ರಕ್ತ ಮಂಜುಗಟ್ಟೋದಂತಾರಲ್ಲ, ಆ ಥರ ಆಗಿ ನನಗೆ ಪೇನ್ ಆಗಕತ್ತಾಗ ನಾನು ಅದ್ರ ಬಗ್ಗೆ ಲಕ್ಷ್ಯ ಕೊಟ್ಟೀನಿ. ಇದು ಕೂಡ ಏನೈತಲ್ಲ, ಈ ಒಂದು ನೋವು ನನಗೆ ಜಾಸ್ತಿ ಕೂತಲ್ಲೇ ಕೂತ್ರೆ, ಆಮೇಲೆ ಜಾಸ್ತಿ ನಿಂತು ವರ್ಕ್ ಮಾಡಿದರೆ ಈ ಒಂದು ಕಾಲು ಕೂಡ ನನಗೆ ಸ್ವೆಲ್ಲಿಂಗ್ ಬಂದು ನೋವು ಬರ್ತೈತಿ. ಅದರ ಜೊತೆಗೆ ಈ ಒಂದು ಕುರ ಆಗಿದ್ದ ನೋಡ್ರಿ ಹೆಂಗಾಗೈತಂತ. ನಾನೀಗ ಮ ಇದನ್ನು ಹಚ್ಕೊಂಡಿದ್ದೈತಿ, ಆಯಿಂಟ್ಮೆಂಟ್ ಹಚ್ಕೊಂಡಿದ್ದೈತಿ, ನೋಡ್ತಾ ಇರ್ಬೋದು ನೀವು ಯಾವ ಥರ ಆಗೈತಂತ. ಮತ್ತು ಏನೈತಿ ಈಗ ಏನೂ ಇಲ್ಲ, ಅದು ಆ್ಯಕ್ಚುಲಿ ಈಗ ಆರಾಮಾಗೈತಿ. ಆದ್ರೆ ಈ ಕಾಲು ಏನೈತಲ್ಲ, ಇಷ್ಟು ಸ್ವೆಲ್ಲಿಂಗ್ ಬಂದು ಇಷ್ಟು ತ್ರಾಸಾಗಿತ್ತು ನನಗೆ, ಅದನ್ನು ನನಗೆ ತೋರ್ಸೋಕೆ ಇಷ್ಟನೇ ಇರಲಿಲ್ಲ. ಸೊ ಈ ಟಾಪಿಕ್ ನನಗೆ ಆ್ಯಕ್ಚುಲಿ ಇದನ್ನು ಶೇರ್ ಮಾಡೋದು ಇಷ್ಟನೇ ಇರಲಿಲ್ಲ. ಬಟ್ ಅಪ್ಪಾಜಿ ವಿಷಯ ಬಂದಾಗ ಅದು ನನಗೆ ಹೇಳದೆ ಇರೋಕ್ಕಾಗಲಿಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ಶೇರ್ ಮಾಡ್ಕೊಳಕತ್ತೀನಿ. ಈ ರೀತಿಯಾದ ಕಾಲು ನೋವು ಇರೋದ್ರಿಂದ ಮತ್ತು ಆ ಕಾಲು ನೋವು ಇರೋದ್ರಿಂದ ಎರಡೂ ಒಂದೇ ಮೂಳೆ ಹತ್ರನ ಆಗಿರೋದ್ರಿಂದ ನನಗೆ ಭಾಳ ಅಂದ್ರೆ ಭಾಳ ಪೇನ್ ಆಗೈತಿ ಕಾಲು. ಅದಕ್ಕೋಸ್ಕರ ನಾನೀಗ ರೆಸ್ಟ್ ಮಾಡಾಕತ್ತೀನಿ ನೋಡ್ರಿ ಸ್ನೇಹಿತರೆ.
ಸೊ ನೋಡಿದ್ರಲ್ಲ ಕಾಲ, ಅದು ಪಾದದ ಮ್ಯಾಗ ಯಾವಾಗ ಏನು ಬೀಳಿಸ್ಕೊಂಡಿದ್ನೋ ಗೊತ್ತಿಲ್ಲ, ಅದು ನೋವೈತಿ. ಅದೇ ಹೇಳಿದ್ನಲ್ಲ, ನಾನು ನನ್ನ ಬಗ್ಗೆ ನನ್ನ ದೇಹದ ಬಗ್ಗೆ ಬಹಳನ ಕಡಿಮೆ, ಭಾಳ ಅಂದ್ರೆ ಭಾಳ ಕಡಿಮೆ ವಿಚಾರ ಮಾಡೋದಾಗ್ಲಿ ಕೇರ್ ತೊಗೊಳೋದಾಗ್ಲಿ. ಸೊ ಹಿಂಗಾಗಿ ಅದು ಯಾವಾಗ ಏನಾಗೈತೆ ಗೊತ್ತಿಲ್ಲ, ಅದು ನೋವು ಎದ್ದಾಗ ಗೊತ್ತಾಕೈತಿ. ಜಾಸ್ತಿ ಹೊತ್ತು ಕೂತ್ರೆ ಬಾವು ಬರ್ತೈತಿ, ಪೇನ್ ಬರ್ತೈತಿ. ಅದು ಪಾದದ ಮ್ಯಾಗ ಏನು ಕಪ್ಪಾಗಿತ್ತಲ್ಲ ಅಲ್ಲಿ ತೋರಿಸಿದ್ದು, ಮತ್ತು ಜಾಸ್ತಿ ಹೊತ್ತು ನಿಂತ್ರೂ ಕೂಡ ಅದು ತ್ರಾಸ ಆಗ್ತೈತಿ. ಅದ್ರ ಜೊತೆಗೇನ ಅದ್ರ ರಿಲೇಟೆಡ್ ಎಲ್ಲವೂ ಪಕ್ಕನ ಈ ಕುರ ಆಗಿರೋದ್ರಿಂದ ಎರಡೂ ಸೇರಿ ನನಗೆ ಭಾಳನ ತ್ರಾಸ ಮಾಡ್ತು. ಬಟ್ ಈಗ ಪರವಾಗಿಲ್ಲ. ಅವ್ರು ಹೇಳಿದ್ ನೋಡಿದ್ರೆ ನನಗೆ ಭಯ ಆಗಿತ್ತು, ಆಪ್ರೇಷನ್ನು ಅಡ್ಮಿಟು ಅಂದಾಗ ನನಗೆ ತುಂಬಾ ಭಯ ಆಗಿತ್ತು. ಈಗ ಫುಲ್ಲಿ ರೆಸ್ಟ್ ಮಾಡೀನಲ್ಲ, ಸೊ ಹೀಗಾಗಿ ಮತ್ತು ಕಡಿಮೆ ಆಗೈತೆ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಪಸ್ ಆದಗೈತಿ ಇನ್ನೂ ಅಂತ ಹೇಳಿ, ಪಸ್ ಆಗಿಲ್ಲ ಅದು ಆ್ಯಕ್ಚುಲಿ, ಅದಕ್ಕೆ ಕಾಲು ಬಾವು ಬಂದಿದ್ದಕ್ಕೆ ಡಾಕ್ಟ್ರ್ ಅದು ಹಂಗೆ ಒಳಗಿರ್ಬೋದು ಅಂದ್ಕೊಂಡಿದ್ರು. ಕೆಲವೊಂದು ಬ್ಲಡ್ ಟೆಸ್ಟ್ ಎಲ್ಲ ಬರೆದು ಕೊಟ್ಟಿದ್ರು, ಅದು ಎಲ್ಲ ನಾರ್ಮಲ್ ಬಂದೈತಿ. ತಂಗಿ ನೀನು ನನಗೆ ವಾಟ್ಸಪ್ ಇಟ್ಟಿದ್ಲು, ಎಲ್ಲ ನಾರ್ಮಲ್ ಐತಿ, ಏನು ಇದನ್ನ ಮಾಡಕ್ಕೆ ಹೋಗ್ಬೇಡ, ಅದನ್ನ ಟ್ಯಾಬ್ಲೆಟ್ಸ್ ಕಂಟಿನ್ಯೂ ಮಾಡು ಅಂತ ಹೇಳಿ. ಆಮೇಲೆ ಏನೈತಿ, ನನ್ನ ಕಾಲು ನೋವು ಏನು ಸಂಕ್ರಾಂತಿ ಆದಮೇಲೆ ಸಾಕಷ್ಟು ಆರ್ಡರ್ಸ್ ಬಂದವು, ಸಾಕಷ್ಟು ಕ್ಯಾನ್ಸಲ್ ಮಾಡಿದೆ ನಾನು ನನ್ನ ಒಂದು ಕಾಲು ನೋವಿಂದನ. ಪಾಪ ನಮ್ಮ ಲೋಕಲ್ದವ್ರಿಗೆನ ಕಮಿಟ್ ಆಗಿದ್ದನ್ನ ನಾನು ಆಮೇಲೆ ರಿಕ್ವೆಸ್ಟ್ ಮಾಡ್ಕೊಂಡೆ, ಇಲ್ಲ ಈ ಥರ ಕಾಲು ಪೇನ್ ಆಗೈತ್ರಿ ಅಂತ. ತುಂಬಾ ಅರ್ಥ ಮಾಡ್ಕೊಂಡ್ರೆ ನನಗೆ, ಸರಿ ಬಿಡ್ರಿ ಮೊದಲು ಆರಾಮಾಗ್ರಿ, ರೆಸ್ಟ್ ಮಾಡಿರಿ ಅಂತ ಹೇಳಿ. ಮತ್ತು ಹೊರಗಡೆದು ಕೆಲವೊಂದು ಆರ್ಡರ್ಸ್ನು ನಾನು ಕ್ಯಾನ್ಸಲ್ ಮಾಡಿದ್ದೆ. ಮತ್ತು ಈಗ ಏನೈತಿ, ಈಗೂ ರೆಸ್ಟ್ನಾಗ ಅದೇನಲ್ಲ, ಈಗೂ ಒಂದಿಷ್ಟು ಆರ್ಡರ್ಸ್ ಬಂದವು. ಅವ್ರಿಗೂ ನಾನು ಹೇಳಿದೆ, ಇಲ್ಲ ಸ್ವಲ್ಪ ಟೈಮ್ ಕೊಡ್ರಿ ನನಗೆ, ಒನ್ ವೀಕ್ ಟೂ ವೀಕ್ಸ್ ಆಗ್ತೈತೆ ಅಂತ ಹೇಳಿ. ಸೊ ಈ ರೀತಿಯಾಗಿ ಸ್ವಲ್ಪ ಈಗ ರೆಸ್ಟ್ ಒಳಗಿದ್ದೀನಿ. ಮತ್ತು ನಾನು ರೆಸ್ಟ್ ಮಾಡೋದ್ರಿಂದ ನನಗೊಂಚೂರು ಕೆಳಗಡೆ ಸ್ವಲ್ಪ ಬೇಡ, ಬೆಡ್ ಒಂದೇ ಐತಿ, ಸ್ವಲ್ಪ ಆರಾಮಾಗಿ ನಾನು ಮೊದಲು ಆರಾಮಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ಅವ್ರನ್ನ ನೋಡ್ಕೊಳಕ್ಕೂ ಆಗಂಗಿಲ್ಲ ನನಗೆ ಕಾಲು ನೋವು ಇರೋದ್ರಿಂದ. ಜಾಸ್ತಿ ನಿಲ್ಬೇಡ್ರಿ, ಅಡ್ಡಾಡ್ಬೇಡ್ರಿ ಅಂದಮೇಲೆ ಮತ್ತು ಅಪ್ಪಾಜಿ ನಾ ಹೆಂಗೆ ನೋಡ್ಕೊಳಕ್ಕೆ ಸಾಧ್ಯ ಅಲ್ರಿ. ಅದಕ್ಕೋಸ್ಕರ ಅಪ್ಪಾಜಿಗೆ ಬ್ಯಾಡ್ರಿ ಸ್ವಲ್ಪ ಹಿಂಗಂತ ಹೇಳಿ ನಾನು ಹೇಳಿ ಕಳಿಸಿದೆ. ಅದು ಯಾರಿಗೂ ಬರಬಾರ್ದು ಇಂಥ ಪರಿಸ್ಥಿತಿ, ಬರ್ರಿ ಅಂತ ಕರೆಸ್ಕೊಂಡು ನಾನಾಗಲೇ ಕಳಿಸಿದ್ದನ್ನು. ಬಟ್ ಅಪ್ಪ ಅವ್ವ ಅರ್ಥ ಮಾಡ್ಕೊಂಡಾರ ಅನ್ಕೊಳ್ತೀನಿ. ಮತ್ತು ಸಾಕಷ್ಟು ಕಾಲ್ ಮಾಡಿನೂ ಹೇಳಿದೆ, ಏನು ಅನ್ಕೋಕೆ ಹೋಗ್ಬೇಡ್ರಿ ಅಂತ. ಮತ್ತು ಅವ್ವಾಗೂ ಹೇಳಿದೆ, ಅಪ್ಪಾಜಿ ಹೇಳುವ ಹಿಂಗೆ ಹಿಂಗೆ ಇತ್ತು ಅಂತ. ಏ ಎಷ್ಟು ತಲೆ ಕೆಡ್ಸ್ಕೊತೀನಿ, ನೀ ಆರಾಮಾಗಿ ಮೊದಲ ಮತ್ತೆ ಕರ್ಕೊಂಡು ಹೋಗಿ ಅಂತ ತಗೋ, ನೀ ಆರಾಮಾದ್ಮೇಲೆ ಮತ್ತೆ ಕರ್ಕೊಂಡು ಹೋಗಿ ಇಟ್ಕೊಳ್ಳಿ ಅಂತಿ, ಯಾಕೆ ಅಷ್ಟು ಇದು ಮಾಡತ್ತಿ ಅಂತ ಅವ್ವ ಅಂದ್ಲ. ಸೊ ಈ ಒಂದು ಕಾರಣಕ್ಕೆ ನನ್ನ ಕಾಲು ನೋವು ಇರೋದಕ್ಕೆ ಕಾಲು ಆರಾಮಾಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಅಪ್ಪಾಜಿನ ನಾನು ಸ್ವಲ್ಪ ದಿವಸ ಹೋಗ್ರಿ ಅಂತಂದೆ. ಅವರು ಒಂಚೂರು ಇದು ಮಾಡ್ಕೊಳ್ಳಿಲ್ಲ, ಇಲ್ಲ ನೀನು ಆರಾಮಾಗ ಮೊದಲ ಹಂಗೆ ಹಿಂಗೆ ಅಂತ ಹೇಳಿ. ಅವ್ರ ಹೋದಾದ ನಂತರ ಮತ್ತು ಕಾಕಾರಿಗೆ ಬಾಪ ಅಂದ್ರೆ ಕಾಕ ನೈಟ್ ಅಷ್ಟ ಮಲಗ್ತಾರಲ್ಲ, ಹಗಲಿ ಹೊತ್ತು ಅವ್ರು ಇರಂಗಿಲ್ಲ, ಮತ್ತು ಕಾಕಾರ್ದೇನು ನಮಗೇನು ಅಷ್ಟು ಇದಿರಂಗಿಲ್ಲ. ಸೊ ಹೀಗಾಗಿ ಮತ್ತು ಇಬ್ಬರ ನಾವು ಆಗ್ತೀವಿ ರಾತ್ರಿ ನೈಟ್ ಅಂತಂದು ಅದಕ್ಕೋಸ್ಕರ ಮತ್ತೆ ಕಾಕಾರಿಗೆ ನಾ ಕರ್ಸಿದ್ವಿ. ಖರೆ ಕಾಕಾರ್ನೂ ಬರಾಕತ್ತಿದ್ದಿಲ್ಲ, ಇಲ್ವಾ ನೀ ಮೊದಲು ರೆಸ್ಟ್ ಮಾಡು ಹಂಗೆ ಹಿಂಗೆ ಅಂತ ಹೇಳಿ. ಇರಲಿ ಬಾಪ ನಾವಿಬ್ರು ಆಗ್ತೀವಿ ಅಂತ ಹೇಳಿ ಮತ್ತು ಕಾಕಾರಿಗೆ ಕರೆಸ್ಕೊಂಡ್ವಿ. ಯಾಕಂದ್ರೆ ಅವ್ರು ರಾತ್ರಿ ಮಲ್ ಮಲಗೋದಷ್ಟೇ, ಬೆಳಗ್ಗೆ ಎದ್ದ ತಕ್ಷಣ ಡ್ಯೂಟಿಗೆ ಹೋಗ್ಬಿಡ್ತಾರೆ. ಸೊ ಹಗಲಿ ಹೊತ್ತೆಲ್ಲ ಬೆಡ್ ಖಾಲಿನೇ ಇರ್ತೈತಿ. ಮತ್ತು ಏನು ಆ ಥರ ಅವ್ರದ್ದೇನು ನಮ್ಗೆ ಟಿಫನ್ ಅದು ಊಟದ್ದು ಪಾಪ ಅವ್ರದ್ದು ಏನು ಮಾಡೋದು ಇರೋದಿಲ್ಲ. ಸೊ ಹಿಂಗಾಗಿ ನನಗೆ ರೆಸ್ಟ್ ಆಗೇ ಆಗ್ತೈತಿ, ಕಾಕ ಇದ್ರು ಏನು ಇದಾಗೋದಿಲ್ಲ ಅಂತ ಕಾಕಾರನ್ನ ಕರ್ಸಿದ್ವಿ. ನಮ್ಮ ಸೇಫ್ಟಿನೂ ಆಯ್ತು ಅಂತ ಹೇಳಿ. ಸೊ ಕಾಕ ಬಂದ್ರೆ ಅವ್ರು ಬೆಳಗ್ಗೆ ಎದ್ದ ತಕ್ಷಣ ಹೋಗ್ಬಿಡ್ತಾರೆ ಸ್ನೇಹಿತರೆ. ಸೊ ಹಿಂಗಾಗಿ ಈಗ ಒಂದು ನಾಲ್ಕು ದಿವಸದಿಂದ ಫುಲ್ಲಿ ಸ್ವಲ್ಪ ರೆಸ್ಟ್ ತೊಗೊಳಕತ್ತೇನೆ ಅಂತ ಹೇಳ್ಬೋದು. ಯಾವುದೇ ಆರ್ಡರ್ಸು ತೊಗೊಂಡಿಲ್ಲ, ಏನೂ ಮಾಡಿಲ್ಲ. ಆರ್ಡರ್ಸ್ ತೊಗೊಂಡ್ರೂ ಕೂಡ ಟೈಮ್ ತೊಗೊಂಡಿದ್ದೀನಿ, ಅದಕ್ಕೋಸ್ಕರ ಈಗೆಲ್ಲ ಫುಲ್ ನೋಡಿದ್ರಿ ನೀವು, ಫುಲ್ ಎಲ್ಲ ಸ್ವಲ್ಪ ವಾಸಿ ಆಗೈತಿ. ಇನ್ನೊಂದು ಚೂರು ಯಾವಾಗಾದ್ರೂ ಸ್ವಲ್ಪ ನೋವು ಇರ್ತೈತಿ, ಅದು ಕೂಡ ಆರಾಮ ಆತಂದ್ರೆ ಮತ್ತೇನಿಲ್ಲ, ಫುಲ್ಲಿ ಮತ್ತು ಸ್ಟ್ರಾಂಗ್ ಆಗ್ತೀನಿ. ಮತ್ತು ನನಗೆ ಯಾವಾಗ್ಲೂ ಈ ಥರ ಕಾಲು ನೋವು, ಸೊಂಟ ನೋವು, ಮೊಣಕಾಲು ನೋವು ಯಾವಾಗೂ ಬಂದೇನೇ ಇಲ್ಲ. ಆದರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಯಾವಾಗೂ ಬರಂಗಿಲ್ಲ ನನಗೆ. ಕೆಲಸ ಮಾಡೋದ್ರಿಂದ ಕೈ ಕಾಲು ನೋವು ಅನ್ಬೋದು, ಸೊಂಟ ನೋವು ಅನ್ಬೋದು, ಯಾವುದೂ ಬರಂಗಿಲ್ಲ. ಹಾಗೆಲ್ಲ ಸ್ಟ್ರಾಂಗ್ ಇದ್ದೀನಿ. ಬಟ್ ಈ ಥರ ನೋವು ಆಗಿದ್ರಿಂದ ಸ್ವಲ್ಪ ನನಗೆ ತ್ರಾಸ ಆತಂತ ಹೇಳ್ಬೋದು. ಈ ಅರ್ಥ ಮಾಡ್ಕೊಳ್ತೀರಿ ಅಂತ ಅಂದ್ಕೊಳ್ತೀನಿ. ಅದಕ್ಕೋಸ್ಕರ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಅಂದಿದ್ದೆ, ಅದಕ್ಕೆ ಶೇರ್ ಮಾಡ್ಕೊಳ್ಳೋದಿತ್ತು. ಅದಕ್ಕೆ ಈ ಒಂದು ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಯಾಕಂದರೆ ಇನ್ನೂ ಜಾಸ್ತಿ ಕೊಡೋದು ಬೇಡ, ಮೊದಲು ಆರಾಮಾಗೋಣ ಅಂತ ಹೇಳಿ. ಇದಾದ ನಂತರ ಖಂಡಿತವಾಗ್ಲೂ ನಾ ಹೇಳ್ತೇನೆ, ನನ್ನ ಒಂದು ಯೂಟ್ಯೂಬ್ ಜರ್ನಿಯ ಒಂದು ಮಂತ್ಲಿ ಸ್ಯಾಲ್ರಿ ಎಷ್ಟು ಬರ್ತೈತೆ ಅನ್ನೋದು ವಿತ್ ಪ್ರೂಫ್ ನಿಮಗೆ ನಾನು ಅದನ್ನು ಶೇರ್ ಮಾಡ್ತೇನೆ. ಮತ್ತು ನೀವು ಅರ್ಥ ಮಾಡ್ಕೊಳ್ತೀನಿ ಅನ್ಕೋತೀನಿ. ಇದ್ರ ಜೊತೆಗೆ ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಯಾಕಪ್ಪ ಅಂದ್ರೆ ಇದೇ ರೀತಿಯ ನನ್ನ ಜೀವನದ ಸುಖ ದುಃಖ ಎಲ್ಲ ಸಿಚುವೇಶನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ಅದರೊಂದಿಗೆ ಹೊಸ ಹೊಸ ರೆಸಿಪಿಗಳು, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿಗಳು, ಟ್ರಾವೆಲಿಂಗ್ ಬ್ಲಾಗು ಸಿಗ್ತೈತೆ ನಿಮ್ಗೆ. ಸೊ ನನ್ನ ಫ್ಯಾಮ್ಲಿ ಬ್ಲಾಗ್ಸ್, ಫಂಕ್ಷನ್ಸ್ ಎಲ್ಲ ಸಿಗ್ತಾವೆ ನೋಡಕ್ಕೆ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ರಿ ಸ್ನೇಹಿತರೆ. ಮತ್ತು ಈ ಒಂದು ನನ್ನ ವಿಡಿಯೋ ಅಥವಾ ನನ್ನ ಅನಿಸಿಕೆ ನಿಮ್ಗೆ ಹೆಂಗೆ ಅನ್ನಿಸ್ತು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡ್ರಿ. ಇಷ್ಟ ಆದ್ರೆ ಒಂದು ಲೈಕ್ ಕೂಡ ಕೊಡ್ರಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯೊಂದಿಗೆ ಶೇರ್ ಮಾಡಿರಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಅದ್ರ ಜೊತೆಗೆ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ನಾ ಒಂಚೂರು ರೆಸ್ಟ್ ಮುಗಿಸ್ಕೊಂಡು ಆದ ನಂತರ ಖಂಡಿತವಾಗ್ಲೂ ನಾನು ಫ್ರೆಶ್ ಆಗಿ, ಹೈಜಿನಿಕ್ ಆಗಿ, ಟೇಸ್ಟಿಯಾಗಿ ನಾನೆಲ್ಲನೂ ಕೂಡ ನಿಮ್ಗೆ ಮಾಡಿ ಕಳಿಸ್ಕೊಡ್ತೇನಂತ. ಇದ್ರ ಜೊತೆಗೆ ಈಗ ಬಿಸಿಲನ್ನು ಸ್ಟಾರ್ಟ್ ಆಯಿತು. ಸಂಡಿಗೆ ಮತ್ತು ಮಜ್ಜಿಗೆ ಮೆಣಸಿನ್ಕಾಯಿನ ಭಾಳ ಜನದನ್ನ ಭಾಳ ದಿನದಿಂದ ಭಾಳ ಜನ ಕೇಳ್ತಾ ಇದ್ರಿ. ಸೊ ಈಗ ಸ್ಟಾರ್ಟ್ ಆಗ್ಯದ. ಅದನ್ನ ನಾ ಮಾಡಂಗಿಲ್ಲ, ಅವ್ವನ ಮಾಡ್ತಾಳೆ. ಸೊ ಅವ್ವನ ಕೈ ರುಚಿಯ ಮಜ್ಜಿಗೆ ಮೆಣಸಿನ್ಕಾಯಿ ಮತ್ತು ಅಕ್ಕಿ ಸಂಡಿಗೆ, ರವೆ ಸಂಡಿಗೆ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಕಾಂಟ್ಯಾಕ್ಟ್ ಮಾಡಿರಿ. ಫೋನ್ ನಂಬರ್ ಕೊಟ್ಟಿರ್ತೀನಿ, ಫೋನ್ ಮಾಡಿರಿ, ಇಲ್ಲ ವಾಟ್ಸಪ್ ಮಾಡಿರಿ, ಆರ್ಡ್ರ್ ಮಾಡಿರಿ. ಈ ಮುಖಾಂತರನೂ ಕೂಡ ನನ್ನ ಪುಟಾಣಿ ಬಿಸ್ನೆಸ್ಸಿಗೆ, ನನ್ನ ಪುಟಾಣಿ ಸ್ವತಂತ್ರ ಸ್ವಾಭಿಮಾನ ಜೀವನಕ್ಕೆ ನೀವು ಕೂಡ ನನಗೆ ಸಪೋರ್ಟ್ ಮಾಡ್ದಂಗೆ ಆಗ್ತೈತಿ. ಸೊ ಸರಿ ಸ್ನೇಹಿತರೆ, ಮತ್ತೊಂದು ಲಾಗೊಂದಿಗೆ ಸಿಗ್ತೀನಂತ. ಈಗಿಷ್ಟ ಸಾಕು, ಮತ್ತೆ ಭೇಟಿ ಆಗೋಣಂತ ಸ್ನೇಹಿತರೆ. ಧನ್ಯವಾದ.